ನಾಡಿನಾದ್ಯಂತ ಇವತ್ತು ಮಹಾಶಿವರಾತ್ರಿ ಹಬ್ಬದ ಸಂಭ್ರಮ. ಹಬ್ಬದ ಪ್ರಯುಕ್ತ ಶಿವನ ದೇಗುಲಗಳಲ್ಲಿ ವಿಶೇಷವಾದಂಥ ಪೂಜೆ ಸಲ್ಲಿಕೆ ಮಾಡಲಾಗ್ತಾ ಇದೆ. ಗವಿಪುರಂ ಗುಟ್ಟಹಳ್ಳಿಗ ಗವಿ ಗಂಗಾಧರೇಶ್ವರ ದೇಗುಲ, ಮಲ್ಲೇಶ್ವರಂನ ಕಾಡು ಮಲ್ಲೇಶ್ವರ ದೇವಸ್ಥಾನದಲ್ಲಿ ಪೂಜೆ. ಬೆಳಗ್ಗೆ 6 ಗಂಟೆಯಿಂದಲೇ ಭಕ್ತರಿಗೆ ದೇವರ ದರ್ಶನಕ್ಕೆ ಅವಕಾಶ. ಸಂಜೆ ಇವತ್ತು ಭಜನೆಗೆ ಶಿವರಾತ್ರಿ, ರಾತ್ರಿಗೆ ಮಹತ್ವ. ಹಾಗಾಗಿ ಇವತ್ತು ಸಂಜೆ ಭಜನೆ, ಭಕ್ತಿನಾಮಗಳ ಮುಖಾಂತರವಾಗಿ ದೇವರ ಸ್ಮರಣೆಯನ್ನು ಮಾಡಲಾಗತ್ತೆ. ರಾತ್ರಿ ಇಡೀ ಜಾಗರಣೆ ಮೂಲಕ ದೇವರ ಸ್ಮರಣೆ ಮಾಡಲಿದ್ದಾರೆ ಭಕ್ತರು. ಅದಕ್ಕೆ ಸಕಲ ರೀತಿಯಾದಂಥ ತಯಾರಿಯನ್ನು, ಸಿದ್ಧತೆಯನ್ನು ಮಾಡಿಕೊಳ್ಳಲಾಗಿದೆ. ಇವತ್ತು ಮುಂಜಾನೆಯಿಂದಲೇ ದೇವರ ದರ್ಶನವನ್ನು ಪಡ್ಕೊಳ್ತಾ ಇದ್ದಾರೆ ಭಕ್ತರು. ಸರತಿ ಸಾಲಿನಲ್ಲಿ ನಿಂತು ದೇವರ ಪೂಜಾ ಕಾರ್ಯದಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಹಿಂದೂಗಳ ಮಹತ್ವದ ಹಬ್ಬದಲ್ಲಿ ಶಿವರಾತ್ರಿಯು ಕೂಡ ಒಂದು ಬಹಳ ಮಹತ್ವವನ್ನು ಪಡ್ಕೊಂಡಿರೋದು. ಪ್ರತಿದಿನವೂ ಆರಾಧನೆ ಮಾಡುವುದು ಒಂದು ಮಹತ್ವ ಆದರೆ ಶಿವರಾತ್ರಿಯಂದು ಶಿವನನ್ನು ಆರಾಧಿಸುವುದು ಇನ್ನೊಂದು ಮಹತ್ವ. ಹೆಸರೇ ಹೇಳುವ ಹಾಗೆ ಶಿವನ ನಾಮಸ್ಮರಣೆ ಮಾಡಿದ್ರೆ ಸಾಕು, ಇನ್ನಿಲ್ಲದ ಶಕ್ತಿ ಅಂತ ಹೇಳ್ತಾರೆ. ಶಿವನನ್ನು ನಂಬಿದ್ರೆ ಸಾಕು, ಇನ್ನಿಲ್ಲದಂಥ ಸಂತೋಷ ಅಂತ ಹೇಳ್ತಾರೆ. ಇವತ್ತು ಶಿವನಿಗಾಗಿಯೇ ಇರುವ ದಿನ ಶಿವರಾತ್ರಿ. ಹಾಗಾಗಿ ಬೆಳಿಗ್ಗೆಯಿಂದ ವಿವಿಧ ರೀತಿಯಾದಂಥ ಅಲಂಕಾರ, ಅಭಿಷೇಕ, ಹೋಮ, ಹವನ, ಪೂಜಾ ಕಾರ್ಯಗಳು ನೆರವೇರ್ತಾ ಇದೆ. ರಾಜ್ಯದಾದ್ಯಂತ ಎಲ್ಲ ದೇಗುಲಗಳಲ್ಲೂ ಕೂಡ ಇದೇ ರೀತಿಯಾದಂಥ ವ್ಯವಸ್ಥೆ ಇದೆ, ಪೂಜಾ ಕಾರ್ಯಗಳು ನಡೀತಾ ಇದೆ. ಇದು ಕಾಡು ಮಲ್ಲೇಶ್ವರ ದೇವಸ್ಥಾನ, ಹಾಗೆಯೇ ಬೆಂಗಳೂರಿನಲ್ಲಿರುವಂತಹ ಕೆಲವೊಂದು ಪ್ರಮುಖ ಶಿವನ ದೇವಾಲಯಗಳಲ್ಲಿ ಅಪಾರ ಸಂಖ್ಯೆಯಲ್ಲಿ ಭಕ್ತಾದಿಗಳು ಆಗಮಿಸಿ ಕುಟುಂಬ ಸಮೇತರಾಗಿ ದೇವರ ದರ್ಶನವನ್ನು ಪಡೆದು ಪಾವನರಾಗ್ತಾ ಇದ್ದಾರೆ. ಹಬ್ಬದ ಪ್ರಯುಕ್ತ ಶಿವನ ದೇಗುಲಗಳಲ್ಲಿ ವಿಶೇಷ ವ್ಯವಸ್ಥೆಯನ್ನು ಕೂಡ ಮಾಡಲಾಗಿದೆ.
ಸಾಮಾನ್ಯವಾಗಿ ಫೆಬ್ರವರಿಯಲ್ಲೇ ಮತ್ತು ಮಾರ್ಚ್ ತಿಂಗಳಲ್ಲೇ ಈ ಶಿವರಾತ್ರಿ ಹಬ್ಬ ಬರೋದು. ಇಡೀ ದಿನ ಉಪವಾಸ ಜಾಗರಣೆಗಳನ್ನು ಮಾಡಿ 4 ಯಾಮಗಳಲ್ಲೂ ಶಿವಪೂಜೆಯನ್ನು ಮಾಡೋದ್ರ ಮುಖಾಂತರವಾಗಿ ಶಿವರಾತ್ರಿಯನ್ನು ಆಚರಿಸಲಾಗತ್ತೆ. ಇನ್ನು ನಂತರದ ದಿನವೂ ಕೂಡ ವಿಶೇಷವಾದಂಥ ಪೂಜಾ ಕಾರ್ಯಗಳು ನೆರವೇರುತ್ತೆ.